ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲ್ಲೂಕಿನ ಕಮ್ಮಸಂದ್ರ ಗ್ರಾಮದಲ್ಲಿ ನೆಲೆಸಿರುವ ಕೋಟಿಲಿಂಗೇಶ್ವರ ದೇವಾಲಯವು ಆಧುನಿಕ ಕಾಲದಲ್ಲಿ ನಿರ್ಮಿಸಲಾದ ಒಂದು ಅದ್ಭುತ ಶಿವ ದೇವಾಲಯವಾಗಿದೆ. ಇದರ ಇತಿಹಾಸವು ಪ್ರಾಚೀನ ದಂತಕಥೆಗಳೊಂದಿಗೆ ಬೆರೆತಿದ್ದರೂ ದೇವಾಲಯದ ಪ್ರಸ್ತುತ ಸ್ವರೂಪವು ಇತ್ತೀಚಿನದು. ದೇವಾಲಯದ ಇತಿಹಾಸ ಮತ್ತು ದಂತಕಥೆಗಳು. ಆಧುನಿಕ ನಿರ್ಮಾಣ. ಕೋಟಿಲಿಂಗೇಶ್ವರ ದೇವಾಲಯವನ್ನು ಒಂದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸ್ವಾಮಿ ಸಾಂಬಶಿವಮೂರ್ತಿ ಎಂಬ ಭಕ್ತರು ನಿರ್ಮಿಸಿದರು. ಶಿವನ ಆಶೀರ್ವಾದದ ಕನಸಿನಿಂದ ಪ್ರೇರಿತರಾದ ಅವರು ಒಂದು ಕೋಟಿ ಹತ್ತು ಮಿಲಿಯನ್ ಶಿವಲಿಂಗಗಳನ್ನು ಸ್ಥಾಪಿಸುವ ಗುರಿಯನ್ನು ಹೊಂದಿದ್ದರು. ಒಂದು ಸಾವಿರದ ಒಂಬೈನೂರ ಎಂಬತ್ತರ ಅಕ್ಟೋಬರ್ ಎಂಟರಂದು ಮೊದಲ ಶಿವಲಿಂಗವನ್ನು ಪ್ರತಿಷ್ಠಾಪಿಸಲಾಯಿತು. ಅಂದಿನಿಂದ ಲಕ್ಷಾಂತರ ಶಿವಲಿಂಗಗಳನ್ನು ಭಕ್ತರಿಂದ ದೇವಾಲಯದ ಆವರಣದಲ್ಲಿ ಸ್ಥಾಪಿಸಲಾಗಿದೆ ಮತ್ತು ಈ ಸಂಖ್ಯೆ ನಿರಂತರವಾಗಿ ಬೆಳೆಯುತ್ತಿದೆ. ಪ್ರಸ್ತುತ ಇಲ್ಲಿ ತೊಂಬತ್ತು ಲಕ್ಷಕ್ಕೂ ಹೆಚ್ಚು ಶಿವಲಿಂಗಗಳಿವೆ ಎಂದು ಹೇಳಲಾಗುತ್ತದೆ. ಪ್ರಾಚೀನ ನಂಬಿಕೆಗಳು ಮತ್ತು ಕಮ್ಮಸಂದ್ರದ ಮಹತ್ವ. ಕಮ್ಮಸಂದ್ರ ಗ್ರಾಮವನ್ನು ಹಿಂದೆ ಧರ್ಮಸ್ಥಳಿ ಎಂದು ಕರೆಯಲಾಗುತ್ತಿತ್ತು. ಇಲ್ಲಿ ತ್ರೇತಾಯುಗದ ಕಾಲದಿಂದಲೂ ಪವಿತ್ರ ಕ್ಷೇತ್ರವೆಂಬ ನಂಬಿಕೆಯಿದೆ. ಸ್ಥಳೀಯ ದಂತಕಥೆಯ ಪ್ರಕಾರ ಭಕ್ತ ಮಂಜುನಾಥ ಮಂಜುನಾಥ ಶರ್ಮಾ ಎಂಬ ಅಥೀಸ್ಟ್ ನಾಸ್ತಿಕ ವ್ಯಕ್ತಿಯು ನಂತರ ಶಿವನ ಪರಮ ಭಕ್ತನಾಗಿ ಪರಿವರ್ತನೆಗೊಂಡನು. ಶಿವನನ್ನು ಹಲವು ಬಾರಿ ನಿಂದಿಸಿದ್ದಕ್ಕಾಗಿ ಪ್ರಾಯಶ್ಚಿತ್ತವಾಗಿ ಅವನು ಒಂದು ಕೋಟಿ ಲಿಂಗಗಳನ್ನು ಸ್ಥಾಪಿಸಲು ನಿರ್ಧರಿಸಿದನು. ಅದಕ್ಕಾಗಿಯೇ ಈ ಕ್ಷೇತ್ರಕ್ಕೆ ಕೋಟಿಲಿಂಗೇಶ್ವರ ಎಂಬ ಹೆಸರು ಬಂದಿದೆ ಎಂದು ಹೇಳಲಾಗುತ್ತದೆ. ಈ ಕಥೆಯು ಶ್ರೀ ಮಂಜುನಾಥ ಎಂಬ ಚಲನಚಿತ್ರಕ್ಕೂ ಸ್ಫೂರ್ತಿಯಾಗಿದೆ. ಮತ್ತೊಂದು ದಂತಕಥೆಯ ಪ್ರಕಾರ ದೇವತೆಗಳ ರಾಜ ಇಂದ್ರನು ಒಮ್ಮೆ ಗೌತಮ ಋಷಿಗಳಿಗೆ ಶಾಪ ನೀಡಿದನು. ಋಷಿಗಳು ಶಾಪದಿಂದ ಮುಕ್ತಿ ಪಡೆಯಲು ಶಿವಲಿಂಗವನ್ನು ಪ್ರತಿಷ್ಠಾಪಿಸಿ ಹತ್ತು ದಶಲಕ್ಷ ನದಿಗಳ ನೀರಿನಿಂದ ಅಭಿಷೇಕ ಮಾಡಿದರು. ಈ ಶಿವಲಿಂಗ ಇಂದಿಗೂ ದೇವಾಲಯದ ಆವರಣದಲ್ಲಿದೆ ಎಂದು ನಂಬಲಾಗಿದೆ. ದೇವಾಲಯದ ವೈಶಿಷ್ಟ್ಯಗಳು. ಬೃಹತ್ ಶಿವಲಿಂಗ ಮತ್ತು ನಂದಿ. ದೇವಾಲಯದ ಮುಖ್ಯ ಆಕರ್ಷಣೆಯೆಂದರೆ ನೂರ ಎಂಟು ಅಡಿ ಮೂವತ್ಮೂರು ಮೀಟರ್ ಎತ್ತರದ ಬೃಹತ್ ಶಿವಲಿಂಗ. ಇದು ವಿಶ್ವದ ಅತಿ ಎತ್ತರದ ಶಿವಲಿಂಗಗಳಲ್ಲಿ ಒಂದಾಗಿದೆ. ಇದರ ಎದುರಿಗೆ ಮೂವತ್ತೈದು ಅಡಿ ಹನ್ನೊಂದು ಮೀಟರ್ ಎತ್ತರದ ಬೃಹತ್ ನಂದಿ ವಿಗ್ರಹವಿದೆ. ಈ ಎರಡು ಬೃಹತ್ ಪ್ರತಿಮೆಗಳು ದೇವಾಲಯದ ಪ್ರಮುಖ ಭಾಗಗಳಾಗಿವೆ. ಲಕ್ಷಾಂತರ ಶಿವಲಿಂಗಗಳು. ಮುಖ್ಯ ಶಿವಲಿಂಗದ ಸುತ್ತಲೂ ವಿವಿಧ ಗಾತ್ರದ ಲಕ್ಷಾಂತರ ಚಿಕ್ಕ ಶಿವಲಿಂಗಗಳನ್ನು ಸ್ಥಾಪಿಸಲಾಗಿದೆ. ಭಕ್ತರು ತಮ್ಮ ಹೆಸರಿನಲ್ಲಿ ಶಿವಲಿಂಗಗಳನ್ನು ಪ್ರತಿಷ್ಠಾಪಿಸಲು ಅವಕಾಶವಿದೆ. ಇತರ ದೇವಾಲಯಗಳು. ಕೋಟಿಲಿಂಗೇಶ್ವರ ದೇವಾಲಯದ ಆವರಣದಲ್ಲಿ ವಿವಿಧ ದೇವರು ಮತ್ತು ದೇವತೆಗಳಿಗೆ ಸಮರ್ಪಿತವಾದ ಸುಮಾರು ಹನ್ನೊಂದು ಸಣ್ಣ ದೇವಾಲಯಗಳಿವೆ. ಅವುಗಳಲ್ಲಿ ವಿಷ್ಣು, ಬ್ರಹ್ಮ, ಮಹೇಶ್ವರ, ಅನ್ನಪೂರ್ಣೇಶ್ವರಿ, ಕರುಮಾರಿಯಮ್ಮ, ವೆಂಕಟರಮಣಸ್ವಾಮಿ, ಪಾಂಡುರಂಗಸ್ವಾಮಿ, ರಾಮಸೀತಾ ಲಕ್ಷ್ಮಣ, ಪಂಚಮುಖಿ ಗಣಪತಿ, ಆಂಜನೇಯ ಮತ್ತು ಕನ್ನಿಕಾ ಪರಮೇಶ್ವರಿ ದೇವಾಲಯಗಳು ಸೇರಿವೆ. ವಾಸ್ತುಶಿಲ್ಪ. ದೇವಾಲಯದ ಸಂಕೀರ್ಣವು ಹದಿನೈದು ಎಕರೆಗಳಷ್ಟು ವಿಸ್ತೀರ್ಣದಲ್ಲಿದೆ.
ಇಲ್ಲಿ ಸಾಂಪ್ರದಾಯಿಕ ದಕ್ಷಿಣ ಭಾರತದ ದೇವಾಲಯದ ವಾಸ್ತುಶಿಲ್ಪವನ್ನು ಆಧುನಿಕ ಅಂಶಗಳೊಂದಿಗೆ ಸಂಯೋಜಿಸಲಾಗಿದೆ. ಪೂಜೆ ಮತ್ತು ಆಚರಣೆಗಳು. ಪ್ರತಿದಿನವೂ ಇಲ್ಲಿನ ಎಲ್ಲಾ ಶಿವಲಿಂಗಗಳಿಗೆ ಅರ್ಚಕರಿಂದ ಪೂಜೆಗಳು ಮತ್ತು ಅಭಿಷೇಕಗಳು ನಡೆಯುತ್ತವೆ. ಮಹಾಶಿವರಾತ್ರಿಯಂದು ಇಲ್ಲಿ ಲಕ್ಷಾಂತರ ಭಕ್ತರು ಸೇರುತ್ತಾರೆ. ಇತರ ಸೌಲಭ್ಯಗಳು. ದೇವಾಲಯದ ಆವರಣದಲ್ಲಿ ಸಾಮೂಹಿಕ ವಿವಾಹಗಳು, ಅನ್ನದಾನ, ಬಡವರಿಗೆ ವಸ್ತ್ರದಾನ, ಧ್ಯಾನ ಮಂದಿರ ಮತ್ತು ಪ್ರದರ್ಶನ ಕೇಂದ್ರದಂತಹ ಸೌಲಭ್ಯಗಳನ್ನು ಒದಗಿಸಲಾಗುತ್ತದೆ. ಕೋಟಿಲಿಂಗೇಶ್ವರ ದೇವಾಲಯವು ಕರ್ನಾಟಕದ ಒಂದು ವಿಶಿಷ್ಟ ಮತ್ತು ಪ್ರಮುಖ ಯಾತ್ರಾಸ್ಥಳವಾಗಿದ್ದು, ಭಕ್ತಿ, ಆಧುನಿಕ ನಿರ್ಮಾಣ ಮತ್ತು ಪ್ರಾಚೀನ ದಂತಕಥೆಗಳ ಸಮ್ಮಿಲನವನ್ನು ಇಲ್ಲಿ ಕಾಣಬಹುದು.